ಫೈಬರ್ ಬೋಟ್ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿರುವ ಯಶವಂತ್ ಗಿರಿಜಾ ದಂಪತಿಯ ಪುತ್ರ ಉರ್ವ ನಿವಾಸಿ ರಜತ್ ಉಳ್ಳಾಲ್ ಅವರು ಅಪರೂಪದ ಚಿತ್ರ ಬರೆಯುವ ಮೂಲಕ ಸೈ ಅನಿಸಿಕೊಂಡಿದ್ದಾರೆ. ಚಿತ್ರವು ಆರು ಅಡಿ ಎತ್ತರವಿದ್ದು ಫ್ರೇಮ್ ಸಹಿತವಾಗಿ ಆರು ಬಿಂದು ನಾಲ್ಕು ಐದು ಅಡಿ ಇದೆ. ಹಲವರ ಮನಸ್ಸು ಗೆದ್ದ ಈ ಚಿತ್ರವನ್ನ ರಜತ್ ಇತ್ತೀಚೆಗೆ ಮಂಗಳಾದೇವಿ ಕ್ಷೇತ್ರಕ್ಕೆ ಸಮರ್ಪಿಸಿದ್ದಾರೆ. ರಜತ್ ಉಳ್ಳಾಲ್ ಅವರು ಎರಡು ವರ್ಷಗಳ ಹಿಂದೆ ಮಾರಿಗುಡಿಗೆ ದೇವಿಯ ಚಿತ್ರವನ್ನ ಬರೆದು ಅರ್ಪಿಸಿದರು. ಮಂಗಳಾದೇವಿ ಕ್ಷೇತ್ರದ್ದು ಚಿತ್ರ ಬರೆಯುವ ಬಗ್ಗೆ ಎರಡು ವರ್ಷಗಳ ಹಿಂದೆ ಅನುಮತಿ ಪಡೆದಿದ್ದೆ. ದೇವಿಯ ಫೋಟೋವನ್ನ ಆ ಪ್ರಕಾರ ತೆಗೆದುಕೊಂಡು ಹೋಗಿದ್ದೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ಫೈಬರ್ ಬೋಟ್ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಾ ಬಿಡುವಿನ ಸಮಯದಲ್ಲಿ ಮನೆಯಲ್ಲಿ ಚಿತ್ರ ರಚನೆಯಲ್ಲಿ ತೊಡಗಿಕೊಳ್ಳುತ್ತಿದ್ದೆ ಎನ್ನುತ್ತಾರೆ. ನಾನು ಕಲಾವಿದನಲ್ಲ, ಚಿತ್ರ ಬಿಡಿಸುವ ಬಗ್ಗೆ ಕೇವಲ ಆಸಕ್ತಿ ಇರುವವನು. ಎಳವೆಯಲ್ಲಿಯೇ ಆ ಪ್ರೀತಿ ಇತ್ತು, ಅದು ಮುಂದುವರಿಯಿತು. ಎಂಟು ಒಂಬತ್ತು ವರ್ಷಗಳಿಂದ ನನ್ನ ಕೆಲಸದ ಮಧ್ಯೆ ಬಿಡುವಿನ ಸಮಯದಲ್ಲಿ ಪೇಂಟಿಂಗ್ ನಡೆಸುತ್ತಾ ಬಂದ ಕಾರಣದಿಂದ ಚಿತ್ರ ಬರೆಯಲು ಸಾಧ್ಯವಾಗಿದೆ. ನಾನು ಯಾರಿಂದಲೂ ತರಬೇತಿ ಅಥವಾ ಮಾರ್ಗದರ್ಶನ ಪಡೆದಿಲ್ಲ, ನಾನೇ ಅಭ್ಯಾಸ ಮಾಡಿ ನಡೆಸಿದ ಚಿತ್ರ ಎನ್ನುತ್ತಾರೆ ರಜತ್ ಉಳ್ಳಾಲ್. ವರ್ಷದಲ್ಲಿ ಸುಮಾರು ಐನೂರು ಗಂಟೆ ಇದಕ್ಕಾಗಿ ವಿನಿಯೋಗಿಸಿದ್ದೇನೆ ಎನ್ನುವ ರಜತ್ ಮುಂಬರುವ ದಿನಗಳಲ್ಲಿ ಕಟೀಲು ದೇವಿ, ಉಡುಪಿಯ ಕೃಷ್ಣದೇವರ ಚಿತ್ರ ಬರೆಯುವ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಡ್ರಾಯಿಂಗ್ ಮಾಡಬೇಕಾದ್ರೆ ಫಸ್ಟಿಗೆ ಕಣ್ಣಲ್ಲೇ ನನಗೆ ಅದು ನಾನು ಅಂದರೆ ಅದರ ಒಮ್ಮೆಲೆ ಅದು ಎಲ್ಲ ನಂಗೆ ಹೀಗೀಗೆ ಅಲ್ಲಲ್ಲಿ ಹೀಗೀಗೆ ಉಂಟಂತ ಗೊತ್ತಾಗ್ತದೆ. ಅದರ ನಂತರ ನಾನು ಬ್ರಷ್ ಹಿಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಆಗ್ತಾ ಹೋಗ್ತದೆ. ಮುಂದೆ ಆ್ಯಕ್ಚುಲಿ ನಾನು ನನ್ನ ದೊಡ್ಡ ಕನಸು ಏನಂದರೆ ಒಂದು ಉಡುಪಿ ಕೃಷ್ಣನಿಗೆ ಒಂದು ದೊಡ್ಡ ಪೇಂಟಿಂಗ್ ಕೊಡಬೇಕಂತ ಆಸೆ. ಅದು ಆ್ಯಕ್ಚುಲಿ ಒಂದು ದೊಡ್ಡ ಅಂದರೆ ದೊಡ್ಡ, ಅದರಲ್ಲಿ ಅವನೆಲ್ಲ ಲೀಲೆಯನ್ನು ಬರೆದು ಅವನ ಆ ಕೃಷ್ಣನ ಮೂರ್ತಿಯನ್ನು ಅದರ ಮಿಡ್ಲಲ್ಲಿಟ್ಟು ಅದೊಂದು ಮಾಡೋದು ದೊಡ್ಡ ಆಸೆ.